Balu ಬೆಳಗುಂದಿಗೆ ಒಂದು ಅದೃಷ್ಟ ನೋಡಿ, ಈ ಕಡೆ ತಂದೆಯಾದ್ರೂ ಗಂಡು ಮಗು ಹುಟ್ಟಿತು, ಈ ಕಡೆ ಸಿನಿಮಾದಲ್ಲಿ ಆಡೋಕೆ ಅವಕಾಶ ಕೂಡ ಸಿಕ್ತು. ಅರ್ಜುನ್ ಜನ್ಯ ಅವರ ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ರೆ ಬ್ರಾಟ್ ಎಂಬ ಒಂದು ಸಿನಿಮಾದಲ್ಲಿ ಅವರೇ ಸಾಹಿತ್ಯವನ್ನ ಬರೆದು Balu Belagundi ಅವರೇ ಹಾಡನ್ನ ಹಾಡಿರುವಂತದ್ದು ನಿಜಕ್ಕೂ ಕೂಡ ಸೂಪರ್. ಈ ರೀತಿಯ ಒಂದು ಗುಡ್ ನ್ಯೂಸ್ ಸಿಗುತ್ತೆ ಅಂತ ಯಾರು ಕೂಡ ನಿರೀಕ್ಷೆ ಮಾಡೇ ಇರಲಿಲ್ಲ. Balu Belagundi ತಂದೆಯಾಗಿದ್ದಾರೆ. ಎಸ್ ಹೌದು, ಮುದ್ದಾದ ಮಗುವಿಗೆ ಜನ್ಮ ನೀಡಿದ್ದಾರೆ ಮಾಲಾಶ್ರೀ ಬೆಳಗುಂದಿ ಅವರು. ಸಿನಿಮಾಗೆ ಎಂಟ್ರಿ ಕೊಟ್ಟಿದ್ದು ತುಂಬಾನೇ ಖುಷಿಯಾಗಿದ್ದಾರೆ ಅಂತ ಹೇಳ್ಬೋದು. ನಿಮ್ಗೂ ಕೂಡ ಖುಷಿ ಐತೆ ಒಂದು ಗುಡ್ ನ್ಯೂಸ್ ತಿಳಿದು ತಪ್ಪದೆ ಕಮೆಂಟ್ ಮಾಡಿ. Balu Belagundi ಇದೇ ರೀತಿ ತುಂಬಾ ಎತ್ತರಕ್ಕೆ ಬೆಳೆಯಲಿ ಎಂಬುದೇ ಪ್ರತಿಯೊಬ್ಬರ ಅಭಿಮಾನಿಗಳ ಆಸೆ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಅಂದ್ರೆ ಯೂಟ್ಯೂಬ್ ಗಳಲ್ಲಿ ತುಂಬಾನೇ ಫೇಮಸ್ ಅವರ ಸಾಂಗ್ಸ್ ಗಳಂತೂ ಉತ್ತರ ಕರ್ನಾಟಕ ಭಾಗದ ಸಾಂಗ್ ಕೋಟಿಗಟ್ಟಲೆ ವೀಕ್ಷಣೆ ಪಡೆದುಕೊಂಡಿರುತ್ತೆ. ಆದ್ರೆ ಈಗ ಸಿನಿಮಾಗೆ ಫಾರ್ the first time ಅವರು ಧ್ವನಿಯನ್ನ ಕೊಟ್ಟಿರುವಂತದ್ದು ಡಾರ್ಲಿಂಗ್ ಕೃಷ್ಣ ಅಭಿನಯದ ಬ್ರಾಟ್ ಎಂಬ ಸಿನಿಮಾಗೆ ಇದೀಗ ಧ್ವನಿಯಾಗಿದ್ದಾರೆ. ಸೂಪರ್ ಆಗಿರುವಂತಹ ಸಾಂಗ್ ಅಂತೆ. ಇವರೇ ಸಾಹಿತ್ಯವನ್ನು ಬರೆದಿರೋದು, ಜಾನಪದ ಶೈಲಿಯ ಸಾಂಗ್ ಅದು ತುಂಬಾ ಬೇಗನೆ ರಿಲೀಸ್ ಆಗುತ್ತೆ. ಅದನ್ನ ಅರ್ಜುನ್ ಜನ್ಯ ಅವರು ಕೂಡ ತಿಳಿಸಿದ್ದಾರೆ. ತುಂಬಾ ಚೆನ್ನಾಗಿ ಸಾಂಗ್ ಅನ್ನ ಮೂಡಿ ಮಾಡಿದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಅತಿ ಶೀಘ್ರದಲ್ಲಿ ಒಂದು ಸಾಂಗ್ ಕೂಡ ರಿಲೀಸ್ ಆಗುತ್ತೆ. ಆಲ್ the best, ಒಳ್ಳೇದಾಗ್ಲಿ ಅಂತ ಅರ್ಜುನ್ ಜನ್ಯ ಅವರು ಕೂಡ ವಿಶ್ ಮಾಡ್ತಾರೆ. ಈ ರೀತಿ ಅವಕಾಶ ಕೊಟ್ಟಿರೋದಕ್ಕೆ ನಾನು ಎಂದಿಗೂ ಕೂಡ ಋಣಿ ಅಂತ ಕೂಡ Balu Belagundi ತುಂಬಾನೇ ಭಾವುಕ ಮಾತುಗಳನ್ನ ತಿಳಿಸ್ತಾರೆ. ಜೊತೆಗೆ ತಂದೆ ಆಗಿರುವಂತಹ ಖುಷಿಯಲ್ಲಿದ್ದಾರೆ. ತಪ್ಪದೇ ವಿಶ್ ಮಾಡಿರುವ ಡಬಲ್ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಮಗ ಹುಟ್ಟಿದ ತಕ್ಷಣ ಒಳ್ಳೊಳ್ಳೆ ಅವಕಾಶಗಳು ಕೂಡ ಸಿಗ್ತಾ ಇದೆ, ಅರಸಿ ಬರುತ್ತಿದೆ. ಸಿನಿಮಾದಲ್ಲಿ ಕೂಡ ಆಡೋಕೆ ಅವಕಾಶ ಕೂಡ ಸಿಕ್ತು, ಯಶಸ್ವಿಯಾಗಿದೆ.